ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು G M Pavitra. Colonel Sofia Qureshi ಅವರು ಆಪರೇಷನ್ ಸಿಂಧೂರ್ ಕುರಿತು ದೆಹಲಿಯಲ್ಲಿ ನಡೆದಂಥ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ನಂತರ ದೇಶದಾದ್ಯಂತ ಇವರನ್ನು ವ್ಯಾಪಕವಾಗಿ ಪ್ರಶಂಸಿಸಲಾಗ್ತಾ ಇದೆ. ಈ ಕಾರ್ಯಾಚರಣೆ ಪಾಕಿಸ್ತಾನ್ ಮತ್ತು ಪಿಒಜೆಕೆಯಲ್ಲಿನಂತಹ ಒಂಬತ್ತು ಭಯೋತ್ಪಾದಕ ಶಿಬಿರಗಳನ್ನು ಧ್ವಂಸಗೊಳಿಸಿತು. ಇದು ಭಾರತೀಯ ಸೇನೆಯ ಒಂದು ಗಮನಾರ್ಹ ಸಾಧನೆ ಕೂಡ ಹೌದು. ಕರ್ನಲ್ ಖುರೇಷಿ ಒಬ್ಬ ಮುಸ್ಲಿಂ ಮಹಿಳೆಯಾಗಿ ಈ ಕಾರ್ಯಾಚರಣೆಯ ಬಗ್ಗೆ ಮಾತಾಡೋಕೆ ಕೇಂದ್ರ ಸರ್ಕಾರದಿಂದ ಆಯ್ಕೆಯಾದದ್ದು ಕಾಕತಾಳೀಯವಾಗಿರಬಹುದು. ಆದರೆ ಅವರ ಕುಟುಂಬದ ಸೇನಾ ಸೇವೆಯ ಇತಿಹಾಸ ಮತ್ತು ಅವರ ವೈಯಕ್ತಿಕ ಆಯ್ಕೆಗಳು ಕಾಕತಾಳೀಯವಲ್ಲ. ಕರ್ನಲ್ ಖುರೇಷಿ ಅವರ ಆಯ್ಕೆ ಸಮಾಜದಲ್ಲಿ ಮುಸ್ಲಿಮರನ್ನ ನೋಡೋ ದೃಷ್ಟಿಕೋನ ಮತ್ತು ಈ ಘಟನೆಯಿಂದ BJP ನಾಯಕರ ಮನಸ್ಥಿತಿಯಲ್ಲಿ ಬದಲಾವಣೆ ಸಾಧ್ಯವಾ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕತ್ತೆ. ಕರ್ನಲ್ ಸೋಫಿಯಾ ಖುರೇಷಿ ಅವರ ಕುಟುಂಬ ದೇಶಭಕ್ತಿಯ ದೀರ್ಘ ಇತಿಹಾಸವನ್ನ ಹೊಂದಿದೆ. ಅವರ ಅಜ್ಜ ಮತ್ತು ತಂದೆ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಅವರ ಪತಿಯೂ ಸಹ ಸೈನಿಕರು. ಆದರೆ ಇದು ಮಾತ್ರ ಕಾಕತಾಳೀಯ ಅಲ್ಲ, ಬದಲಿಗೆ ದೇಶದ ಸೇವೆಗೆ ಅವರ ಕುಟುಂಬದ ಬದ್ಧತೆನ ಇದು ತೋರಿಸುತ್ತೆ. ಕರ್ನಲ್ ಖುರೇಷಿ ಸೇನೆಗೆ ಸೇರಿದ್ದು ಒಂದು ಉದ್ದೇಶಪೂರ್ವಕ ಆಯ್ಕೆ. ಅವರ ಕುಟುಂಬದ ಪರಂಪರೆಯನ್ನ ಮುಂದುವರಿಸೋ ಗುರಿಯನ್ನ ಹೊಂದಿತ್ತು. ಅವರ ತಾಯಿ ಹಾಲಿಮಾ ಖುರೇಷಿ ನಾವು ನಮ್ಮ ಸಹೋದರಿಯರ ಮತ್ತು ತಾಯಂದಿರ ಸಿಂಧೂರದ ಪ್ರತಿಕಾರವನ್ನು ತೀರಿಸ್ಕೊಂಡಿದ್ದೇವೆ ಅಂತ ಹೇಳಿದ್ರು. ಸೊ ಇದು ಕಾರ್ಯಾಚರಣೆಯ ಭಾವನಾತ್ಮಕ ಮಹತ್ವವನ್ನು ಎತ್ತಿ ತೋರಿಸುತ್ತೆ. ಕರ್ನಲ್ ಖುರೇಷಿಯವರನ್ನ ಆಪರೇಷನ್ ಸಿಂಧೂರ್ ಕುರಿತು ಮಾತಾಡೋಕೆ ಆಯ್ಕೆ ಮಾಡಿದ್ದು ಒಂದು ಯೋಜಿತ ಕಾರ್ಯತಂತ್ರ ಆಗಿರಬಹುದು. ಆದರೆ ಅವರ ವೈಯಕ್ತಿಕ ಮತ್ತು ಕುಟುಂಬದ ಆಯ್ಕೆಗಳು ಈ ಗೌರವಕ್ಕೆ ಅಸಂಬದ್ಧ ಅಂತ ಅನಿಸೋದಿಲ್ಲ. ಅವರ ತಂದೆ ಸೇನೆಯ ಧಾರ್ಮಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಅಜ್ಜನ ಸೈನಿಕ ಸೇವೆಯು ದೇಶ ಸೇವೆಯ ಬಗ್ಗೆ ಅವರ ಕುಟುಂಬದ ದೃಢತೆಯನ್ನ ಸೂಚಿಸುತ್ತೆ. ಭಾರತದಲ್ಲಿ ಧಾರ್ಮಿಕ ಆಧಾರದ ಮೇಲೆ ಸಮಾಜದ ಧ್ರುವೀಕರಣ ಒಂದು ಗಂಭೀರ ಸಮಸ್ಯೆ ಆಗಿದೆ. ಕೆಲವು BJP ನಾಯಕರು ತೇಜಸ್ವಿ ಸೂರ್ಯ, ಸಿ ಟಿ ರವಿ, ಭರತ್ ಶೆಟ್ಟಿ, ಹರೀಶ್ ಪೂಂಜಾ, ಯತ್ನಾಳ್ ಇವರಂತ ಒಂದಿಷ್ಟು ಜನ ಕೊಡುವಂತ ಹೇಳಿಕೆಗಳು ಮುಸ್ಲಿಮರ ಬಗ್ಗೆ ಒಂದು ನಿರ್ದಿಷ್ಟ ದೃಷ್ಟಿಕೋನವನ್ನು ಪ್ರತಿಬಿಂಬಿಸುತ್ತೆ. ಇದು ಆಗಾಗ ವಿವಾದಾತ್ಮಕ ಕೂಡ ಆಗತ್ತೆ. ಈ ಹೇಳಿಕೆಗಳು ಸಮಾಜದಲ್ಲಿ ಮುಸ್ಲಿಮರನ್ನ ನಕಾರಾತ್ಮಕವಾಗಿ ಚಿತ್ರಿಸುವ ಸಾಧ್ಯತೆಯನ್ನು ಸಹ ಹೊಂದಿದೆ. ಇದರಿಂದ ಸೇನೆ, ಪೊಲೀಸ್ ಇಲಾಖೆಗಳು ಮತ್ತು ಇತರ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುವ ಮುಸ್ಲಿಮರಿಗೆ ಸವಾಲುಗಳು ಎದುರಾಗುತ್ತೆ. ಕರ್ನಲ್ ಖುರೇಷಿಯವರಂತಹ ಮುಸ್ಲಿಂ ಮಹಿಳೆಯೊಬ್ಬರು ರಾಷ್ಟ್ರೀಯ ಮಟ್ಟದಲ್ಲಿ ಗೌರವವನ್ನು ಪಡೆದಾಗ ಇದು ಸಾಮಾಜಿಕ ಗ್ರಹಿಕೆಗಳ ಮೇಲೆ ಪರಿಣಾಮ ಬೀರಬಹುದು. ಆದರೆ ಈ ಒಂದು ಘಟನೆಯಿಂದ ಸಮಾಜದಲ್ಲಿ ಆಳವಾಗಿ ಹುದುಗಿ ಹೋಗಿರುವಂತಹ ಧಾರ್ಮಿಕ ಪೂರ್ವಾಗ್ರಹಗಳನ್ನ ಸಂಪೂರ್ಣವಾಗಿ ಬದಲಾಯಿಸೋದು ಸಾಧ್ಯನಾ ಅನ್ನೋದು ಪ್ರಶ್ನೆ ಆಗತ್ತೆ. ಸೇನೆಯಂತಹ ಸಂಸ್ಥೆಗಳಲ್ಲಿ ಧರ್ಮಕ್ಕಿಂತ ಸ್ವಾತಂತ್ರ್ಯ ಮತ್ತು ಶಿಸ್ತಿಗೆ ಹೆಚ್ಚಿನ ಮಹತ್ವ ಇದೆ. ಆದರೆ ಸಾಮಾನ್ಯ ಸಮಾಜದಲ್ಲಿ ಧಾರ್ಮಿಕ ಗುರುತು ಆಗಾಗ ಒಬ್ಬ ವ್ಯಕ್ತಿಯ ಸಾಧನೆಗಿಂತ ಮೊದಲೇ ಕಾಣಿಸ್ಬಿಡತ್ತೆ. ಕರ್ನಲ್ ಖುರೇಷಿ ಅವರಿಗೆ ನೀಡಲಾದಂಥ ಒಂದು ಗೌರವ BJP ನಾಯಕರ ಮನಸ್ಥಿತಿಯನ್ನು ಬದಲಾಯಿಸಬಹುದಾ ಅನ್ನೋದು ಸಂಕೀರ್ಣ ಪ್ರಶ್ನೆ ಆಗಿದೆ. ಒಂದ್ ಕಡೆ ಕರ್ನಲ್ ಖುರೇಷಿ ಅವರ ಆಯ್ಕೆ ಒಂದು ರಾಜಕೀಯ ಕಾರ್ಯತಂತ್ರ ಆಗಿರ್ಬೋದು, ಆದರೆ ಇದು ಮುಸ್ಲಿಮರಿಗೆ ಸಕಾರಾತ್ಮಕ ಸಂದೇಶವನ್ನು ರವಾನಿಸೋ ಗುರಿಯನ್ನು ಹೊಂದಿರಬಹುದು. ಆದರೆ ರಾಜಕೀಯ ನಾಯಕರ ಹೇಳಿಕೆಗಳು ಆಗಾಗ ಚುನಾವಣಾ ಲಾಭಕ್ಕಾಗಿ ಧ್ರುವೀಕರಣವನ್ನು ಉತ್ತೇಜಿಸೋದ್ರಿಂದ ಈ ಘಟನೆಯಿಂದ ದೀರ್ಘಕಾಲೀನ ಮನೋಭಾವದ ಬದಲಾವಣೆ ಸಾಧ್ಯ ಇಲ್ಲ ಅಂತ ಕೂಡ ಕೆಲವರು ವಾದಿಸಬಹುದು. ಕರ್ನಲ್ ಖುರೇಷಿಯವರ ಕುಟುಂಬದ ಸದಸ್ಯರು, ಅವರ ತಾಯಿ, ಸಹೋದರ, ತಂದೆ, ಮಾವ ಖುರೇಷಿಯವರ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದು ಸಮಾಜದ ಒಂದು ಭಾಗದಲ್ಲಿ ಸಕಾರಾತ್ಮಕ ಭಾವನೆಯನ್ನು ಉಂಟು ಮಾಡಿದೆ. ಆದರೆ ರಾಜಕೀಯ ವಲಯದಲ್ಲಿ ಇದರ ಪರಿಣಾಮ ಸೀಮಿತ ಆಗಿರಬಹುದು. ಕಾರ್ಗಿಲ್ ಯುದ್ಧ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದಂಥ ಒಂದು ಘನಘೋರ ಸಂಘರ್ಷ. ಈ ಯುದ್ಧದಲ್ಲಿ ಮೃತರಾದ ಯೋಧರ ಪೈಕಿ ಮೂವತ್ತು ಪರ್ಸೆಂಟ್ ಅಷ್ಟು ಯೋಧರು ಮುಸ್ಲಿಮರು. ಈ ಯೋಧರು ತಮ್ಮ ಧರ್ಮವನ್ನ ಮೀರಿ ಕೇವಲ ಭಾರತೀಯರಾಗಿ ದೇಶಕ್ಕಾಗಿ ತಮ್ಮ ಜೀವವನ್ನ ತ್ಯಾಗ ಮಾಡಿದ್ರು. ಇವರ ಸಾಹಸಕ್ಕೆ ಗೌರವವಾಗಿ ಅನೇಕರಿಗೆ ಪರಮವೀರ ಚಕ್ರ, ಮಹಾವೀರ ಚಕ್ರದಂತಹ ಗೌರವಗಳು ಸಿಕ್ಕಿದೆ. ಭಾರತೀಯ ಸೇನೆ ಒಂದು ಜಾತ್ಯತೀತ ಸಂಸ್ಥೆಯಾಗಿದ್ದು ಎಲ್ಲಾ ಧರ್ಮಗಳ ಯೋಧರನ್ನ ಒಳಗೊಂಡಿದೆ. ಎರಡ್ ಸಾವಿರದ ಹತ್ತರ ಒಂದು ವರದಿ ಪ್ರಕಾರ ಸೇನೆಯಲ್ಲಿ ಮುಸ್ಲಿಮರ ಒಟ್ಟು ಶೇಕಡವಾರು ಪ್ರಮಾಣ ಮೂರು ಪರ್ಸೆಂಟ್ ಆಗಿತ್ತು. ಇಂದಿನ ದಿನಗಳಲ್ಲಿ ಭಾರತೀಯ ಸೇನೆಯಲ್ಲಿ ಸುಮಾರು ಹದಿನಾಲ್ಕು ಲಕ್ಷ ಜನ ಸೈನಿಕರಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಈ ಪೈಕಿ ಮೂರು ಪರ್ಸೆಂಟ್ ಪ್ರಮಾಣದ ಆಧಾರದ ಮೇಲೆ ಸುಮಾರು ನಲವತ್ತೆರಡು ಸಾವಿರ ಮುಸ್ಲಿಂ ಯೋಧರು ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. BJP ನಾಯಕರು ತಮ್ಮ ಭಾಷಣಗಳಲ್ಲಿ ಮುಸ್ಲಿಮರನ್ನ ಗುರಿಯಾಗಿಸಿ ದ್ವೇಷ ಭಾಷಣವನ್ನ ಮಾಡ್ತಾರೆ. ಇವರ ಈ ಧೋರಣೆ ಭಾರತದ ಸಾಮಾಜಿಕ ಸೌಹಾರ್ದತೆಗೆ ಧಕ್ಕೆ ತರುತ್ತೆ. ಭಾರತೀಯ ಸೇನೆಯ ಮುಸ್ಲಿಂ ಯೋಧರು ತಮ್ಮ ತ್ಯಾಗದ ಮೂಲಕ ಈ ದ್ವೇಷ ರಾಜಕಾರಣವನ್ನ ಸೋಲಿಸಿದ್ದಾರೆ. ಭಾರತ ಹಿಂದೆ ಎದುರಿಸಿದ ಯುದ್ಧದಲ್ಲಿ ಮೃತರಾದ ಮುಸ್ಲಿಂ ಯೋಧರು, ಕರ್ನಲ್ ಸೋಫಿಯಾ ಕುರೇಷಿಯವರಂತಹ ಧೀರ ಮಹಿಳೆಯರು ಈ ದ್ವೇಷ ಭಾಷಣಗಳಿಗೆ ಒಂದು ಒಳ್ಳೆ ಉತ್ತರವಾಗಿದ್ದಾರೆ. BJP ಯ ಈ ನಾಯಕರಿಗೆ ಒಂದು ಸಂದೇಶ: ಭಾರತ ಎಲ್ಲರಿಗೂ ಸೇರಿದ್ದು. ಇಲ್ಲಿ ಯಾವುದೇ ಧರ್ಮವನ್ನ ಗುರಿಯಾಗಿಟ್ಕೊಂಡು ದ್ವೇಷವನ್ನ ಹರಡೋದು ಸರಿಯಲ್ಲ. ಭಾರತೀಯ ಸೇನೆಯ ಯೋಧರು ಧರ್ಮದ ಗಡಿಗಳಲ್ಲಿ ಮೀರಿ ದೇಶಕ್ಕಾಗಿ ಒಟ್ಟಾಗಿ ಹೋರಾಡ್ತಿದ್ದಾರೆ. ಇಂಥ ದ್ವೇಷ ರಾಜಕಾರಣವನ್ನ ಬಿಟ್ಟು ರಾಷ್ಟ್ರದ ಏಕತೆಯನ್ನ ಬಲಪಡಿಸೋ ಕೆಲಸ ಮಾಡಬೇಕಾಗಿದೆ. ಮುಸ್ಲಿಂ ಯೋಧರ ತ್ಯಾಗವನ್ನ ಅಪಮಾನಿಸೋ ಯಾವುದೇ ಪ್ರಯತ್ನ ಭಾರತ ಮಾತೆಗೆ ಮಾಡುವಂತ ದ್ರೋಹವಾಗತ್ತೆ. ಸಮಾಜದಲ್ಲಿ ಮುಸ್ಲಿಮರನ್ನ ಸಂಶಯದಿಂದ ನೋಡುವಾಗ ಮುಸ್ಲಿಂ ಯೋಧರು ತಮ್ಮ ಹಿಂದೂ ಸಹೋದರರ ಜೊತೆಗೆ ಭುಜಕ್ಕೆ ಭುಜ ಕೊಟ್ಟು ಹೋರಾಟ ಮಾಡ್ತಾರೆ. ಸೇನೆಗೆ ಧರ್ಮವಿಲ್ಲ, ದೇಶಭಕ್ತಿ ಮಾತ್ರ. ಆದರೆ ರಾಜಕಾರಣಿಗಳು ಮತ್ತು ಮಾಧ್ಯಮಗಳು ಈ ಐಕ್ಯತೆಯನ್ನ ಯಾಕೆ ಮುರಿಯೋಕೆ ಪ್ರಯತ್ನಿಸ್ತಿದ್ದಾರೆ? ಮುಸ್ಲಿಮರು ಸೇನೆಯಲ್ಲಿ, ಪೊಲೀಸ್ ಪಡೆಗಳಲ್ಲಿ, ವಿಜ್ಞಾನದಲ್ಲಿ, ಕ್ರೀಡೆಯಲ್ಲಿ ದೇಶಕ್ಕೆ ಸೇವೆ ಸಲ್ಲಿಸ್ತಿದ್ದಾರೆ. ಅವರನ್ನ ರಾಜಕೀಯದ ಆಧಾರದಲ್ಲಿ ಬಣ್ಣಿಸೋದು ನಿಲ್ಬೇಕಾಗಿದೆ. ನಮ್ಮ ಐಕ್ಯತೆಯೇ ನಮ್ಮ ಶಕ್ತಿಯಾಗಬೇಕು. ಇನ್ನು ಮುಸ್ಲಿಮರು ಭಾರತೀಯ ಸೇನೆಯಲ್ಲಿ ಕೇವಲ ಸೈನಿಕರಾಗಿ ಮಾತ್ರ ಅಲ್ಲದೆ ಉನ್ನತ ಅಧಿಕಾರಿಗಳಾಗಿಯೂ ಸಹ ದೇಶಕ್ಕಾಗಿ ಸೇವೆ ಸಲ್ಲಿಸ್ತಾರೆ. ಸೊ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ರೆ, ಒಕ್ಕೂಟವಾಗಿ ಒಗ್ಗಟ್ಟಿನಿಂದ ಇದ್ರೆ ಯಾವುದೇ ಸವಾಲನ್ನ ಎದುರಿಸಬಹುದು. ಸೇನೆಯ ಈ ಸಂದೇಶವನ್ನ ನಾವು ಸಮಾಜಕ್ಕೆ ತಿಳಿಸಬೇಕಾಗಿದೆ. ಕೊನೆಯದಾಗಿ ಒಂದು ಪ್ರಶ್ನೆ: ಭಾರತದ ಭವಿಷ್ಯವನ್ನ ಒಗ್ಗಟ್ಟಿನಿಂದ ಕಟ್ಟಬೇಕಾ ಅಥವಾ ಭೇದ ಭಾವದಿಂದ ಹೊಡೆದಾಡಬೇಕಾ? ಉತ್ತರ ಸ್ಪಷ್ಟವಾಗಿದೆ. ಭಾರತೀಯ ಸೇನೆಯ ಮುಸ್ಲಿಂ ವೀರರ ಕತೆಗಳು ನಮಗೆ ಒಗ್ಗಟ್ಟಿನ ಮಾರ್ಗವನ್ನು ತೋರಿಸುತ್ತೆ. ನಾವು ಈ ಕತೆಗಳನ್ನ, ಈ ವೀರರನ್ನ ಗೌರವಿಸೋಣ ಮತ್ತು ಒಗ್ಗಟ್ಟಿನ ಸಂದೇಶವನ್ನ ಎಲ್ಲರಿಗೂ ತಲುಪಿಸೋಣ. ಜೈ ಹಿಂದ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.